ಹಾಯ್ ಮಾತೆರೆಗ್ಲ, welcome to Manjula love from Tulunadu ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಒವ್ಲ ವ್ಲಾಗ್ ವಿಡಿಯೋ ಒವ್ಲ ಮಲ್ತೊಂದಿಜ್ಜಿ. ಇನಿ ಒಂಜಿ ಸ್ಕಿನ್ ಕೇರ್ದ ಒಂಜಿ ವಿಡಿಯೋ ಮಲ್ಪಗ್ ಒಂದು ಹೋಮ್ ರೆಮಿಡಿ ರಿಕ್ವೆಸ್ಟೆಡ್ ವಿಡಿಯೋ ಒಂದು. ಎಂಕ್ ಒಂಜಿ ಜನ ಕೇಂದೆರ್, ಈರೊಂಜಿ ಸ್ಕಿನ್ ಕೇರ್ದ ವಿಡಿಯೋ ಪಾಡ್ಲೆ, ಮಸ್ತ್ ಜನಕ್ಕೆ ಹೆಲ್ಪ್ ಆವು ಇರ್ನ ಒಂಜಿ ವಿಡಿಯೋಡಿಂದ್. ಐಕತ್ರದ್ ಯಾನ್ ಒವ್ಲ ಒಂಜಿ ಪಾರ್ಲರ್ಗ್ ಆವಡ್ ಒಡೆಲ ಪೋಪುಜಿ. ಎಂಕ್ ಏನಾಲ ಸ್ಕಿನ್ ಕೇರ್ ಮಲ್ಪರೆ ಇತ್ತ್ಂಡ ಇಲ್ಲಡ್ ಇತ್ತಿನ ಕೆಲವೊಂಜಿ ಸಾಮಗ್ರಿಲೆಡ್ ಯಾನ್ ಮಲ್ಪುವೆ. ದಾಯೆ ಪನ್ನಗ ಪಿದಯ್ಡ್ ಕನತ್ದ್ ಕ್ರೀಮ್ ಐಕ್ ಪೂರ ಯಾನ್ ಕಾಸ್ ಪಾಡುಜಿ, ಕನತ್ ಪಾಡ್ದಿಲ್ಲ ಇಜ್ಜಿ ಯಾನ್ ಇದ ಮುಟ್ಟಲ. ಅಂಚಾದ್ ಇಲ್ಲಡ್ ಇತ್ತಿನ ಕೆಲವೊಂಜಿ ಸ್ಕಿನ್ ಕೇರ್ ಹೋಮ್ ರೆಮಿಡಿ ಯಾನ್ ಮಲ್ತ್ ತೋಜ್ಪಾವೊಂದುಲ್ಲೆ. ಪಂಡ ಎಂಕ್ ವರ್ಕ್ ಆತುಂಡು, ಐಕತ್ರದ್ ನಿಗಲೆಗ್ಲ ಮಲ್ತ್ ತೋಜ್ಪಾವೊಂದುಲ್ಲೆ. ದಾದ ಪನ್ನಗ ಪ್ರತಿಯೊಂಜಿ ಪೊಣ್ಣುಲೆಗ್ಲ ಮೋನೆಡ್ ಪಿಂಪಲ್ಸ್ ಮೊಡವೆ ಪನ್ಪಿನ ಉಪ್ಪುಂಡೆ, ಮುದ್ದಣ ಅಂದ್ ಪನ್ಪೆರ್. ಈ ಒಂಜಿ ಮುದ್ದಣ ಪೊಣ್ಣುಲೆಗ್ ಏಪ ಬರ್ಪುಂಡು ಪನ್ನಗ ಒಂಜಿ ಮೆಚೂರ್ ಆಪಿನ ಟೈಮುಡು ಬರ್ಪುಂಡು, ಆಲ್ ಪೊಂಜೋವು ಆಪಿನ ಟೈಮುಡು. ಆ ಟೈಮುಡು ಅಲ್ನ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಪುಂಡು. ಆ ಟೈಮುಡು ಅಲೆಗ್ ಈ ಒಂಜಿ ಪಿಂಪಲ್ಸ್ ಮಸ್ತ್ ಆಪುಂಡು. ಅದಗ ಪಿಂಪಲ್ಸ್ ಆದ್ ಆ ಪಿಂಪಲ್ಸ್ ಪೋಯಿ ಬೊಕ್ಕ ಆ ಜಾಗಡ್ ಕಲೆ ಆದ್ ಒರಿಯುಂಡು. ಕಲೆ ಆದ್ ಒರಿ ಬೊಕ್ಕ ಆ ಜಾಗಡ್ open pores ಪಂಡ ಅಲ್ಪನೆ ಒಂಜಿ ಗುರಿ ಗುರಿ ತಲ್ಕನೆ ಮೋನೆಡ್ ತೋಜರೆ ಸುರು ಆಪುಂಡು. ನೆಕ್ಕ್ ಮಾತ ಒಂಜಿ ಸೊಲ್ಯೂಷನ್ ಯಾನ್ ಪಂಡ ಯಾನ್ ಯೂಸ್ ಮಲ್ಪುನ ಒಂಜಿ ಹೋಮ್ ರೆಮಿಡಿ, ಇಲ್ಲದ ಒಂಜಿ ಮನೆ ಮದ್ದು ಮೋನೆಗ್ ಎಂಚ ಆಪುಂಡು ಪಂದ್ ಯಾನ್ ನಿಕಲ್ನೊಟ್ಟು ಶೇರ್ ಮಲ್ತೊಂದುಲ್ಲೆ. ಮಸ್ತ್ ಜನ ಪೊಣ್ಣುಲೆಗ್ ಅಂಚನೆ ಆಣ್ ಜೋಕುಲೆಗ್ಲ ಉಪ್ಪುನಂಚಿನ ಒಂಜಿ ಪ್ರಾಬ್ಲಮ್ ಉಂಡು. ಆಣ್ ಜೋಕುಲ್ನ ಮೋನೆಡ್ಲ ದಾಲ ಕಮ್ಮಿ ಇಜ್ಜಿ, ಮಸ್ತ್ ಪಿಂಪಲ್ಸ್ ಮಾತ ಇತ್ತೆದ ಆಣುಲೆಗ್ಲ ಉಂಡು. ಅಂಚಾದ್ ಅಗಲೆ ಮಾತ ಹೆಲ್ಪ್ ಆವೊಡು ಪನ್ಪಿನ ಕಾರಣಗ್ ಈ ಒಂಜಿ ವಿಡಿಯೋ ಮಲ್ತೊಂದುಲ್ಲೆ. ಅಂಚನೆ ಈ ಹೋಮ್ ರೆಮಿಡಿ ಸ್ಟಾರ್ಟ್ ಮಲ್ಪೊಡ್ದು ನಿಗಲೆಗ್ ಕೇನೊಂಬೆ ದಾದ ಪನ್ನಗ, ಎನ್ನ ಈ ಒಂಜಿ ವಿಡಿಯೋ ತೂಪಿನಗುಲು ಪೊಸತುದಗುಲಾಂಡ ಎನ್ನ ವಿಡಿಯೋಗು ಸಬ್ಸ್ಕ್ರೈಬ್ ಮಲ್ದಿಜರ್ ಪಂದಾಂಡ ಮಲ್ತುದು ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. ಅಂಚನೆ ವಿಡಿಯೋಗ್ ಒಂಜಿ ಲೈಕ್ ಕೊರ್ಲೆ, ಅಂಚನೆ ವಿಡಿಯೋನ ಆಯಿನಾತ್ ಜನಕ್ ಶೇರ್ ಮಲ್ಪುಲೆ. ಮಾತೆರೆಗ್ಲ ಈ ಒಂಜಿ ವಿಡಿಯೋ ಹೆಲ್ಪ್ ಆವಡ್. ನಮ್ಮ ಮೋನೆಡ್ ಒಂಜಿ ಮುದ್ದಣ ಆದ್ ನಮ ಆ ಒಂಜಿ ಮೋನೆ ಎರೆಗ್ಲ ತೋಜ್ಪಾವುಲಕ್ಕನೆ ಉಪ್ಪುಜಿ. ಮೋನೆ ಕುಡೊರಿಯ ತೂವನಗ ಎಂಚಲ ಆಪುಂಡು ಪಂದ್ ನಮ್ಮ ಒಂಜಿ ಫೀಲಿಂಗ್ ಉಪ್ಪುಂಡು. ಅಂಚ ಎಂಕುಲ ಇತ್ತುಂಡು. ಆಂಡ ಎನ್ನ ಕ್ಲಿಯರ್ ಆತುಂಡು, ಫುಲ್ ಕ್ಲಿಯರ್ ಆತುಂಡು ಯಾನ್ ಪನ್ಪುಜಿ. ತೂಲೆ, ಫುಲ್ ಕ್ಲಿಯರ್ ಆತುಂಡು ಪನ್ಪುಜಿ, ಆಂಡ ಈತ್ ಕ್ಲಿಯರ್ ಆತುಂಡು. ಮಸ್ತ್ ಪಂಡ ಮಸ್ತ್ ಕ್ಲಿಯರ್ ಆತುಂಡು. ಮಸ್ತ್ ಜನ ಎನ್ನಡ ಕೇಂದೆರ್, ಈ ದಾದ ಪಾಡುವ ಮೋನೆಗ್, ದಾದ ಪಾಡುವ ಅಂದ್. ಎನ್ನ ರಿಲೇಟಿವ್ಸೇ ಕೇಂದೆರ್, ಮೋನೆಗ್ ಪಿಂಪಲ್ಸ್ ಎಂಚ ಕಮ್ಮಿ ನೀ ದಾದ ಪಾಡುವ ಮೋನೆಗ್ ಎಂಚಿನ ಎಂಚಿನ ಅಂದ್. ಒರಿಯಗ್ ರಡ್ಡ್ ಜನಕ್ ಪನೊಲಿ, ಬೊಕ ಮಾತೆರೆಗ್ಲ ಪನೊಂದು ಕುಲ್ಲರೆ ಆಪುಜಿ. ಐಕಾತ್ರ ಒಂಜಿ ವೀಡಿಯೋ ಮಲ್ಪುಗ ಪಂದ್ ಇನಿತ ಒಂಜಿ ವೀಡಿಯೋ ಮಲ್ದೆ. ಬೊಕ ಒಂಜಿ ಜನ ರಿಕ್ವೆಸ್ಟ್ಲ ಮಲ್ದೆರ್ ಅರೆಗ್. ಅಂಚನೆ ಈ ಒಂಜಿ ವೀಡಿಯೋನು ನಿಕುಲು ಸ್ಕಿಪ್ ಮನ್ಪಂದೆ ತೂಲೆ. ಪ್ರತಿ ಒಂಜಿ ವೀಡಿಯೋ ಸ್ಕಿಪ್ ಮಲ್ತ್ ಜರ್ಡ ಯಾನ್ ಮಲ್ತಿನಂಚಿನ ವೀಡಿಯೋ ಎಂಚ ಪಂದ್ ನಿಗಲೆ ಗೊತ್ತಾಪುಂಡು. ಸ್ಕಿಪ್ ಮಲ್ತ್ ಮಲ್ತ್ ತೂಯರ್ಡ ನಿಗಲೆ ಗೊತ್ತಾಪುಜಿ ಕರೆಕ್ಟ್ ಆದ್ ಐಕತ್ರ ಆದ್.
ಸುರುಕಾದ್ ಯಾನ್ ಬೊಲ್ತರಿನ್ ಲಾಯ್ಕ್ ಮಲ್ತ್ ವಾಶ್ ಮಲ್ತ್ ನುಂಗಾದ್ ಗೆತೊಂದೆ. ಉಂದೆನ್ ಬೌಲುಗು ಪಾಡೊಂದುಲ್ಲೆ. 4 ಚಮಚ ಪಾಡೊನೊಡು ಈ ಒಂಜಿ ಬೆಳ್ತಕ್ಕಿನ್. ಅಂಚನೆ ಒಂತೆ ಪುದೀನ ಸೊಪ್ಪು, ಅಂಚನೆ ಅರ್ಧದಾತ್ ಲಿಂಬೆ ಬೋಡು. ಅಂಚನೆ ಒಂಜಿ ಬಾಜನಗ್ ಒಂತೆ ಐಕ್ ಬೇಯರೆಗ್ ಒಂತೆ ನಮ ನೀರು ಪಾಡೊನ್ಗ. ಅಂಚನೆ ಈ ನೀರು ಲಾಯ್ಕ್ ಬೆಚ್ಚ ಆವೊಡು. ಬೆಚ್ಚ ಆಯಿ ಬೊಕ ನೆಕ್ಕ್ ನಮ ಈ ಒಂಜಿ ಗೆತ್ತಿತ್ತಿನಂಚಿನ ಅರಿನ್ ಅಂಚನೆ ನೆಕ್ಕ್ ಪುದೀನ ಸೊಪ್ಪು ಬೊಕ ಲಿಂಬೆ ಮಾತಲ ನೆಕ್ಕ್ ಪಾಡೊನ್ಗ. ಉಂದೆನ್ ಮಾತ ಪಾಡೊಂದು ನೆತ್ತೊಟ್ಟುಗು ಲಾಯ್ಕ್ ಉಂದೆನ್ ಬೇಯ್ಪಾವೊಡು. ಎಂಚ ಬೇಯೋಡು ಪನ್ನಗ ನೆತ್ತ ಒಂಜಿ ಬೇಯ್ತ್ ಬೇಯ್ತುದು ನೆತ್ತ ಒಂಜಿ ದಪ್ಪದ ಗಂಜಿ ನಮಕ್ ರೆಡಿ ಆವೊಡು. ತೆಲಿ ನಮಕ್ ರೆಡಿ ಆದ್ ಬರೊಡು. ಇತ್ತೆ ತೂಲೆ, ಇತ್ತೆ ಉಂದು ಈತ್ ಬೇಯ್ತುಂಡು. ನನ ಯಾವ್ ಗ್ಯಾಸ್ ಆಫ್ ಮಲ್ತೊಂದೆ. ಅಂಚನೆ ಯಾನ್ ಉಂದೆನ್ ಒಂಜಿ ಬೌಲುಗು ಪಾಡೊಂದು ಮಾತ ಅರ್ತೊಂದುಲ್ಲೆ. ನೆತ್ತ ಮಾತ ನೀರುನು ಲಾಯ್ಕ್ ಅರ್ಪೊಡು. ಈ ಒಂಜಿ ಗಂಜಿ ನಮಕ್ ಲಾಯ್ಕ್ ತಿಕ್ಕೊಡು. ಅಂಚನೆ ನನ ಉಂದೆನ್ ಅಪ್ಲೈ ಮಲ್ಪೊಡು ದುಂಬು ನಮ ಲಾಯ್ಕ್ ಮಲ್ತುದು ಒಂಜಿ ಚಪ್ಪೆ ನೀರುಡು ಲಾಯ್ಕ್ ಮಲ್ತುದು ಮೋನೆನ್ ದೆಕೊನೊಡು. ಅಂಚನೆ ದೆಕೊಂದು ಆಯಿ ಬೊಕ್ಕ ಈ ಒಂಜಿ ರೆಮಿಡಿ ನಮ ಅಪ್ಲೈ ಮಲ್ಪೊಡು. ಈ ಒಂಜಿ ಪ್ಯಾಕ್ ಅಪ್ಲೈ ಮಲ್ಪನಗ ನಮಕ್ ಸ್ಕಿನ್ ಡ್ ದಾಲ ಕುರೆ ಬಲ್ಲೆ ಐಕತ್ರ ಮೋನೆ ದೆಕೊನೊಡು ಪನ್ಪಿನಿ. ಇತ್ತೆ ಉಂದೆನ್ ನಮ ಮೆಲ್ಲ ಮೆಲ್ಲನೆ ಅಪ್ಲೈ ಮಲ್ತೊನ್ಗ. ಅಂಚನೆ ಉಂದೆನ್ ಖಾಲಿ ಅಪ್ಲೈ ಅತ್ತ್, ಅಪ್ಲೈ ದೊಟ್ಟುಗು ನಮ ನೆಕ್ಕ್ ಮಸಾಜ್ ಲ ಲಾಯ್ಕ್ ಕೊರೊಡು. ಈ ಒಂಜಿ ಗಂಜಿನ ಅಪ್ಲೈ ಮಲ್ಪುನೆರ್ದ್ ನಮ್ಮ ಒಂಜಿ open pores ದಾದ ಉಂಡು, ಈ ಒಂಜಿ open pores ಲಾಯ್ಕ್ ಓಪನ್ ಆದ್ ಅಂಚನೆ ನಮ್ಮ ಒಂಜಿ ಚರ್ಮ ಮಸ್ತ್ ವರ್ಷದಿಂಚಿ ಈ ಒಂಜಿ ಕಲೆ ಪೂರ ಉಪ್ಪುಂಡು. ಅಂಚನೆ ನಮ್ಮ ಚರ್ಮ ಮಸ್ತ್ ಡ್ಯಾಮೇಜ್ ಆದಿತ್ತುಂಡ ಈ ಒಂಜಿ ಗಂಜಿ ಮಸ್ತ್ ಹೆಲ್ಪ್ ಮಲ್ಪುಂಡು. ಅಂಚನೆ ಸ್ಕಿನ್ ಲ ಲಾಯ್ಕ್ ಗ್ಲೋ ಆವರೆ ಹೆಲ್ಪ್ ಮಲ್ಪುಂಡು. ಇತ್ತೆ ಉಂದು ನೆಕ್ಕ್ ಲಿಂಬೆ ರಸ ಪಾಡ್ರೆ ಪೋದು ಒಂಚೂರು ಮೋನೆಡ್ ನಮಕ್ ಒಂಚೂರು ಒಯ್ತಿಲಕ ಆಪುಂಡು. ಅಂಚ ಒರಿದಿನಂಚಿನ ಗಂಜಿ ನಮಕ್ ವೇಸ್ಟ್ ಮಲ್ಪರೆ ಬಲ್ಲಿ, ಉಂದೆನ್ ಸ್ಟೋರ್ ಮಲ್ತಿವೊಡು ಫ್ರಿಡ್ಜ್ ಡ್, ಫ್ರಿಡ್ಜ್ ಇತ್ತ್ಂಡ ಫ್ರಿಡ್ಜ್ ಡ್.
ಅಂಚ ಯಾನ್ ಇತ್ತೆ ಉಂದು ಮೋನೆನ್ ಲಾಯ್ಕ್ ಚಪ್ಪೆ ನೀರುಡು ದೆಕ್ಕೊಂದೆ. ಅಂಚನೆ ಎಡ್ಡೆ ಟವೆಲ್ ನಮ ಯೂಸ್ ಮಲ್ಪೊಡು. ನಲೈನ್ ದಿನ ಯೂಸ್ ಮಲ್ದಿನ ಟವೆಲ್ ಉಪ್ಪರೆ ಬಲ್ಲಿ, ನಮ ಆನಿ ಆನಿಗ್ ಟವೆಲ್ ಯೂಸ್ ಮಲ್ಪೊಡು. ಇತ್ತೆ ಉಂದೊಂಜಿ ಫಸ್ಟ್ ಸ್ಟೆಪ್ ಆಂಡ ಸೆಕೆಂಡ್ ಸ್ಟೆಪ್ ಯಾನ್ ಪನ್ಪೆ. ಈ ಒಂಜಿ ಸೆಕೆಂಡ್ ಸ್ಟೆಪ್ಲ ಮಸ್ತ್ ಇಂಪಾರ್ಟೆಂಟ್. ಅಂಚನೆ ಒಂಜಿ ಬೌಲುಗು ನಮ ನೆಕ್ಕ್ ಒಂಜಿ ಚಮಚ ಆಯಿನಾತ್ ಯಾನ್ ಕಾಫಿ ಪೌಡರ್, ಒವು ಕಾಫಿ ಪೌಡರ್ಲ ಆಪುಂಡು. ಅಂಚನೆ ನೆಕ್ಕ್ ಒಂಜಿ ಚಮಚ ಆಯಿನಾತ್ ಶುಗರ್ ಪೌಡರ್, ಅಂಚನೆ ಅರ್ಧ ಲಿಂಬೆ ರಸ ನೆಕ್ಕ್ ಪಾಡೊಂದು ಲಾಯ್ಕ್ ನಮ ಮಿಕ್ಸ್ ಮಲ್ತೊನ್ಗ. ಉಂದು ಲಾಯ್ಕ್ ಮಿಕ್ಸ್ ಆವೊಡು ಈ ಒಂಜಿ ಪ್ಯಾಕ್. ಅಂಚನೆ ಈ ಒಂಜಿ ಪ್ಯಾಕ್ ಮಿಕ್ಸ್ ಆಂಡ ನನ ಉಂದೆನ್ ಮೋನೆಗ್ ಅಪ್ಲೈ ಮಲ್ತೊನೊಡು. ಈ ಒಂಜಿ ಪ್ಯಾಕ್ ನಮ್ಮ ಮೋನೆಗ್ ಮಸ್ತ್ ಹೆಲ್ಪ್ ಫುಲ್ ಇಂದ್ ಪನೊಲಿ. ಇತ್ತೆ ಲಿಂಬೆದ ಒಂಜಿ ಚೂಲಿ ಉಂಡು, ಆ ಚೂಲಿಡೆ ನಮ್ಮ ಮೋನೆಗ್ ಅಪ್ಲೈ ಮಲ್ಪೊಡು. ಲಿಂಬೆ ಅಂತೂ ಮಸ್ತ್ ಹೆಲ್ಪ್ ಫುಲ್ ಅಂದ್ ಪನೊಲಿ. ನಮ್ಮ ಒಂಜಿ ಮೋನೆಗ್ ಲಾಯ್ಕ್ ಬ್ಲೀಚ್ ಮಲ್ಪರೆಗ್ ಹೆಲ್ಪ್ ಮಲ್ಪುಂಡು. ಅಂಚನೆ ಮೋನೆಡ್ ಇತ್ತಿನ ಕಲೆ ಮಾತ ಪೋವರೆಗ್ ಈ ಒಂಜಿ ಲಿಂಬೆ ಮಸ್ತ್ ಹೆಲ್ಪ್ ಆಪುಂಡು. ಅಂಚನೆ ಕಾಫಿ ಪೌಡರ್ಲ ಮೋನೆ ಲಾಯ್ಕ್ ಬ್ಲೀಚ್ ಆಪುಂಡು. ನಮ್ಮ ಮೋನೆಡ್ ಪಿಂಪಲ್ಸ್ ಆದ್ ಇತ್ತಿನ ಒಂಜಿ ಕಲೆಕುಲು ಮಾತ ಲಾಯ್ಕ್ ರಿಮೂವ್ ಆಪುಂಡು ಈ ಒಂಜಿ ಪ್ಯಾಕ್ಡ್. ಅಂಚನೆ ಉಂದೆನ್ ಲಾಯ್ಕ್ ಅಪ್ಲೈ ಮಲ್ತೊನ್ಗ. ಅಂಚನೆ ನೆಕ್ಕ್ ಅಪ್ಲೈ ಮಲ್ತಾದ್ ಒಂಜಿ 5 ನಿಮಿಷ ನಮ್ಮ ಉಂದೆನ್ ಬುಡೊಡು. ಅಂಚನೆ ನಮ್ಮ ಮೋನೆಡ್ ಒಂತೆ ರೆಸಿ ರೆಸಿ ತಲ್ಕ ಉಪ್ಪುಂಡು. ಈ ಒಂಜಿ ಪಿಂಪಲ್ಸ್ ಮುದ್ದನ ಬೂರ್ದಿನ ಜಾಗಡ್ ಆ ರೆಸಿ ಪೂರ ಮಿತ್ತ್ ಬರ್ಪುಂಡು ನಮ ಇಂಚ ಅಪ್ಲೈ ಮಲ್ಪುನೆರ್ದ್. ಅಂಚನೆ ಒಂತೆ ಲಿಂಬೆ ರಸ ಪಾಡ್ರೆ ಪೋದು ಲಿಂಬೆ ರಸದ ಒಂತೆ ಅವು ಒಯ್ತೊಂಡು ಮೋನೆಡ್. ಇತ್ತೆ ಯಾನ್ ಉಂದೆನ್ ಒಂತೆ ಬುಡ್ದು ಉಂದೆನ್ ನಮ ಲಾಯ್ಕ್ ನುಂಗುದಾಯಿ ಬೊಕ್ಕ ಬೆಚ್ಚ ನೀರು, ಬೆಚ್ಚ ಪಂಡ ಕೊದ್ದಿದಿನ ನೀರತ್ತ್, ಒಂತೆ ಬೆಚ್ಚ ಬೆಚ್ಚ ಉಪ್ಪೊಡು, ಒಂತೆ ಉಗುರು ಬೆಚ್ಚಲತ್ತ್, ಆ ನಮೂನಿ ಬೆಚ್ಚ ಉಪ್ಪೊಡು. ಮುಟ್ನಗ ನಮ್ಮ ಕೈಕ್ ಬೆಚ್ಚ ಆವೊಡು. ಆ ನೀರನ್ನು ನಮ ಒಂತೆ ಟವೆಲ್ ಗೆತೊಂದು ಅಂಚನೆ ನಮ ಮುರ್ಕದ್ ಐಕ್ ಮೋನೆ ಮಾತ ಲಾಯ್ಕ್ ಮಲ್ತುದು ಒಚ್ಚೊಡು. ಅಂಚನೆ ಚಪ್ಪೆ ನೀರು ಯೂಸ್ ಮಲ್ಪರೆ ಇಜ್ಜಿ. ಅಂಚನೆ ಎಡ್ಡೆ ನುಂಗುದಿನ ಬೈರಸ್ಡ್ ಒಚ್ಚಿಯೆ. ನಮ ಇಂಚ ಮಲ್ಪುನೆರ್ದಾವರ ನಮ್ಮ ಒಂಜಿ ಸ್ಕಿನ್ ಮಸ್ತ್ ಸಾಫ್ಟ್ ಆದ್ ಬರ್ಪುಂಡು. ಬೆಚ್ಚ ನೀರುಡು ನಮ ಒಚ್ಚಿನೆಗಾವರ ನಮ್ಮ ಮೋನೆಡ್ ಇತ್ತಿನ ಈ ರೆಸಿ ಪೂರ ಲಾಯ್ಕ್ ಮಿತ್ತ್ ಬರ್ಪುಂಡು, ಅವು ಮಾತ ರಿಮೂವ್ ಆಪುಂಡು. ಸ್ಕಿನ್ ಎಂತು ಮಸ್ತ್ ಸಾಫ್ಟ್ ಆಪುಂಡು. ಲಾಸ್ಟ್ ಗಾದ್ ವಾ ಕ್ರೀಮ್ ಲ ಯಾನ್ ಯೂಸ್ ಮಲ್ಪುಜಿ. ಯಾನ್ ನಿಗಲ್ಡ ಒಂಜಿ ರಿಕ್ವೆಸ್ಟ್ ಮಲ್ಪುನು ದಾದ ಪನ್ನಗ, ಈ ಒಂಜಿ ರೆಮಿಡಿ ಯೂಸ್ ಮಲ್ತಾಯಿ ಬೊಕ್ಕ ನಿಗುಲು ಒವ್ಲ ಕ್ರೀಮ್ ಅಪ್ಲೈ ಮಲ್ಪೊಡ್ಚಿ. ಒಂಜಿ ಒವ್ವಾಂಡಲ ಲೋಷನ್ ಇತ್ತುಂಡ ಅಪ್ಲೈ ಮಲ್ಪುಲೆ. ದಾಯೆ ಪನ್ನಗ ಲೋಷನ್ ನಮ್ಮ ಸ್ಕಿನ್ ಡ್ಯಾಮೇಜ್ ಆಪಿನೆಟ್ ಪ್ರೊಟೆಕ್ಟ್ ಮಲ್ಪುಂಡು. ಆದಾಗ ನಮ್ಮ ಸ್ಕಿನ್ ಲ ಲಾಯ್ಕ್ ಸ್ಮೂತ್ ಆದ್ ಸಾಫ್ಟ್ ಆದ್ ಉಪ್ಪುಂಡು. ಈ ಚಳಿಕೆಂತು ಸ್ಕಿನ್ ಡ್ರೈ ಆಪುಂಡು. ಡ್ರೈ ಸ್ಕಿನ್ ದಗಲಿಗೆ ಈ ಒಂಜಿ ಲೋಷನ್ ಹೆಲ್ಪ್ ಇಂದ್ ಪನೊಲಿ. ಅಂಚನೆ ಈ ಒಂಜಿ ರೆಮಿಡಿನ ನಿಗುಲು 30 ದಿನ ಕಂಟಿನ್ಯೂ ಮಲ್ಪುಲೆ.
ಯಾನ್ ಈ ಒಂಜಿ ಹೋಮ್ ರೆಮಿಡಿ ಒಂಜಿ ಎಂಚ ಮಲ್ತೆ ಪಂದ್, ನಮ್ಮ ಮೋನೆಡಿತ್ತಿನ ಒಂಜಿ open pores ಎಂಚ ನಮ ಗೆಪ್ಪೊಲಿ ನೆಕ್ಕ್ ಕರೆಕ್ಟ್ ಆದ್ 30 ದಿನ ನಮ ಬುಡಂದೆ ಉಂದೆನ್ ಪಾಡೊಂದೆ ಉಪ್ಪೊಡು. ನಮಕ್ ಕಮ್ಮಿ ಆವೊಡು ಪಂದಾಂಡ ನಮ ಅವೆನ್ ಯೂಸ್ ಮಲ್ಪೊಡೆ. ಬೊಕ ಪಾರ್ಲರ್ ಪೋದು ಬೊರ್ಚಾಂದಿನ ಮಾತ ಅಗುಲು ಮಲ್ತ್ ಮಲ್ತ್ ನಮ್ಮ ಸ್ಕಿನ್ ಡ್ಯಾಮೇಜ್ ಆಪಿನತ್ತಂದೆ ಆ ಸ್ಕಿನ್ ಬೊಕ ಅವು ಒಂಜಿ 4 ದಿನ ಬರು ಐತ ಎಲ್ಲ ಪಾರ್ಲರ್ದ ಐಟ್ ಜಾಸ್ತಿ ಅವು ಬರ್ಪುಜಿ, ವರ್ಕ್ ಆಪುಜಿ, ಕಾಸುಲ ವೇಸ್ಟ್. ಆರ್ದೆಡ್ ಇಲ್ಲಡ್ ಇಂಚನೆ ಒಂಜಿ ಕಾಸುಲ್ನ ಒರಿಪವೊಲಿ, ಅಂಚನೆ ಒಂಜಿ ನ್ಯಾಚುರಲ್ ಆದ್. ಅಂಚನೆ ಈ ಒಂಜಿ ವಿಡಿಯೋ ನಿಗಲೆಗ್ ಇಷ್ಟ ಪಂದ್ವೆ, ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಶೇರ್ ಮನ್ಪುಲೆ, ಆಯಿನಾತ್ ಜನಕ್ ಶೇರ್ ಮನ್ಪುಲೆ, ಅಗಲೆಗ್ಲ ಹೆಲ್ಪ್ ಆವಡ್. ಅಂಚನೆ ಕಮೆಂಟ್ ಮನ್ಪುಲೆ.
ವಿಡಿಯೋ ತೂಯಿನ ಮಾತೆರೆಗ್ಲ ಧನ್ಯವಾದ. ನನ ಪೊಸ ವಿಡಿಯೋ ದೊಟ್ಟು ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್.